ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ serial promo ಏನಾಗುತ್ತೆ ನೋಡುವ. ಹಾಗೆ ಇಲ್ಲಿ ವಸುದು ಗಂಡ ಬಂದಿರ್ತಾನಲ್ಲ, ಅದಕ್ಕೆ ಅವನು ಹೋಗುವಾಗ ಗೌತಮ್ ಹೇಳ್ತಾನೆ, ನನಗೆ ಗೊತ್ತು ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ, ದುಡ್ಡಿನ ಆಸೆಗೆ ಬಂದಿದ್ಯಾ, ಹಾಗೆ ಈಗಾಗಲೇ ನಿನಗೆ ಮದುವೆ ಆಗಿದೆ ಅಂತಲೂ ಗೊತ್ತು ಅಂತ ಸುಧನ ಗಂಡನ ಬಗ್ಗೆ ಹೇಳ್ತಾನೆ ಗೌತಮ್. ಒಂದು ಸಲ ಮೋಸ ಮಾಡಿದ್ದು ಸಾಲದಂತ ಈಗ ಮತ್ತೆ ಮೋಸ ಮಾಡಲಿಕ್ಕೆ ಬಂದಿದ್ದಾನೆ ಅಂತ ಗೌತಮ್ ಹೇಳ್ತಾನೆ. ಎಲ್ರಿಗೂ ಶಾಕ್ ಆಗುತ್ತೆ. ಇದು ಮಾಡಿರೋದು ಆ್ಯಕ್ಚುಲಿ ಶಕುಂತಲ ಹೇಳಿ ಅವನು ಬರುವ ಹಾಗೆ ಮಾಡಿದ್ದು. ಏ ಪಾರ್ಥ, ಕತ್ತಿ ಹಿಡ್ದು ಇವನನ್ನು ಆಚೆ ದಬ್ಬು ಅಂತ ಹೇಳ್ತಾನೆ ಗೌತಮ್. ಸೃಜನ್, ನನ್ನ ತಂಗಿಯನ್ನು ನಿನಗೆ ಒಪ್ಪಿಸ್ತಾ ಇದ್ದೀನಿ, ನೀನು ಚೆನ್ನಾಗಿ ನೋಡ್ಕೊ, ಇವಳ ಜವಾಬ್ದಾರಿ ನಿಂದು ಅಂತ ಹೇಳ್ತಾನೆ ಗೌತಮ್. ಇವಳ ಕೈ ಹಿಡಿಯೋದಕ್ಕೆ ನನಗೆ ತುಂಬ ಖುಷಿ ಇದೆ ಅಂತ ಹೇಳ್ತಾರೆ. ಇವತ್ತಿಂದ ಹೊಸ ಜೀವನ ಶುರು ಆಗಲಿ ಅಂತ ತಾಳಿ ಕೊಟ್ಟು ಅವಳಿಗೆ ಕಟ್ಟಲಿಕ್ಕೆ ಹೇಳ್ತಾನೆ. ಕಡೆಗೂ ಮದುವೆ ಆಗುತ್ತೆ ಸಂಜಯ್ ಮತ್ತು ಸುಧನಿಗೆ. ಶಕುಂತಲ ಅಂದ್ಕೊಂಡಿದ್ಲು ಇವರ ಹೊಸ ಹಳೆ ಗಂಡನ ಮುಖಾಂತರ ಮತ್ತೆ ಸುಧನಿಗೆ ಟಾರ್ಚರ್ ಕೊಡಬೇಕು, ಅವನ ಜೊತೆ ತಂಗಿಯನ್ನು ಕಳಿಸಿ ಗೌತಮ್ನ ಲೈಫ್ ಹಾಳು ಮಾಡಬೇಕು, ಅವನಿಗೆ ಮನಸ್ಥಿತಿ ಇದಾಗಬೇಕಂತ. ಆದರೆ ಇಲ್ಲಿ ನಡೆದದ್ದೇ ಬೇರೆ. ಇಲ್ಲಿ ಅವನ ಬಗ್ಗೆ ಕಲೆ ಹಾಕಿದಾಗ ಅವನಿಗೆ ಆಲ್ರೆಡಿ ಮದುವೆ ಆಗಿರೋದು ಗೊತ್ತಾಗುತ್ತೆ. ನೋಡುವ ನೆಕ್ಸ್ಟ್ ಎಪಿಸೋಡ್ ಏನಾಗುತ್ತೆ ಅಂತ.